ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, MasthMagaa.comಗೆ ಸ್ವಾಗತ. ಬುರುಡೆ ಹಿಡ್ಕೊಂಡು ಬಂದಿದ್ದ ಅನಾಮಿಕ ಬುರುಡೆ ಕೊಟ್ಟು, ಇದು ನಾನು ಹೂತಿದ್ದು, ಇದೇ ರೀತಿ ನಾನು Netravathi ತೀರದ ಕಾಡಲ್ಲಿ ದಿನಕ್ಕೊಂದೊಂದು ಕಡೆ ಕೂತ್ಕೊಂಡು ಹೂತಿದ್ದೆ, ಕಾಡಲ್ಲಿ ಬೇರೆ ಬೇರೆ ಕಡೆ ಹೂತಿರೋದನ್ನು ತೋರಿಸ್ತೀನಿ, ಬಂದು ನೀವು ಅಗಿಬೇಕು ಅದನ್ನ ಅಂತ ಹೇಳಿ ಏನು ಅನಾಮಿಕ ದೂರುದಾರ ದೊಡ್ಡ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ದ ವ್ಯಕ್ತಿ. ಆತನ ಮುಖವಾಡ ಕೂಡ ಕಳಚಿದೆ, ಆತ ಯಾರು ಅಂತ ಕೂಡ ಗೊತ್ತಾಗಿದೆ. ಆ ದೂರೆ ಫೇಕ್, ಆತ ತಂದಿದ್ದ ತಲೆಬುರುಡೆ ಕೂಡ ಸುಳ್ಳು, ಆತ ಹೂತಿದ್ದ ತಲೆಬುರುಡೆನೇ ಅಲ್ಲ ಅದು, ಯಾರೋ ಕೊಟ್ಟಿದ್ದ ತಲೆಬುರುಡೆನ ಹಿಡ್ಕೊಂಡ್ ಬಂದಿದ್ದ. ಈ ರೀತಿ ಸ್ಫೋಟಕ ವಿಚಾರಗಳು, ಇಡೀ ದೇಶ ಬೆಚ್ಚಿ ಬೀಳೋ ವಿಚಾರಗಳು ಹೊರಬಿದ್ದಿವೆ. ಸ್ನೇಹಿತರೆ, ಆರಂಭದಲ್ಲಿ ನಾವು ಇದನ್ನೇ ಹೇಳಿದ್ದು. ಸ್ಟೋರಿ ನಾನೊಂಥರ ಹೇಳ್ಬೋದು, ನೀವೊಂಥರ ಹೇಳ್ಬೋದು, ನಮಗೆ ತೋಚಿದ ಹಾಗೆ ನಾವು ಸ್ಟೋರೀಸ್ ಹೇಳ್ಬೋದು. ಆ ಸ್ಟೋರಿಯನ್ನು ನಾನು ನ್ಯೂಸ್ ಬ್ರಾಡ್ಕಾಸ್ಟಿಂಗ್ ಅಂತ ಹೇಳೋಕ್ಕಾಗೋದಿಲ್ಲ. ನ್ಯೂಸ್ ಬ್ರಾಡ್ಕಾಸ್ಟಿಂಗ್ನಲ್ಲಿ ಸ್ಟೋರಿ ಹೇಳೋಕ್ಕಾಗೋದಿಲ್ಲ. ಯಾವ್ದೋ ಸ್ಟೋರಿ ಹೇಳಬೇಕು ಅಂದರೆ ಅದಕ್ಕೆ ಆಧಾರ ಇರಬೇಕು, ಆ ಸ್ಟೋರಿಯನ್ನು ಸಪೋರ್ಟ್ ಮಾಡೋಕ್ಕೆ. ಒಂದು ಸ್ಟೋರಿಯನ್ನು ನ್ಯೂಸ್ ಅಂತ ಬಿಂಬಿಸೋದಾದರೆ ಆ ಸ್ಟೋರಿಗೆ ಸಾಕ್ಷ್ಯಗಳನ್ನು ಕೊಡಬೇಕು, ಇಲ್ಲಾಂದರೆ ಬರೀ ಸ್ಟೋರಿ ಆಗುತ್ತೆ, ಅದು ನ್ಯೂಸ್ ಬ್ರಾಡ್ಕಾಸ್ಟಿಂಗ್ ಆಗೋದಿಲ್ಲ ಅಂತ ನಾವು ಹೇಳಿದ್ವಿ. ಈಗ ಸ್ನೇಹಿತರೆ ಹಾಗೆ ಆಗ್ತಾ ಇದೆ. ಮಹಾನ್ ಸುಳ್ಳುಗಾರರೆಲ್ಲ ಸೇರಿಕೊಂಡು ದೊಡ್ಡ ಕತೆ ಕಟ್ಟಿದ್ರು, ದೊಡ್ಡ ಷಡ್ಯಂತ್ರವನ್ನು ಮಾಡಿದ್ರು ಅನ್ನೋದು SIT ತನಿಖೆಯಲ್ಲಿ ಬಹಿರಂಗ ಆಗಿದೆ. ದೂರುದಾರನನ್ನ ಕೂಡ ಅರೆಸ್ಟ್ ಮಾಡಿ ಮುಖವಾಡವನ್ನು ಕಳಚಲಾಗಿದೆ. ಅಲ್ಲದೆ Court ಹಿಡ್ಕೊಂಡೋಗಿ ಈತನನ್ನ ಅಂತ ಪೊಲೀಸರ ಕಸ್ಟಡಿಗೆ ಕೊಟ್ಟಿದೆ. ಆರಂಭದಲ್ಲಿ ಈ ದೂರುದಾರನನ್ನ ಸಾಕ್ಷಿದಾರನನ್ನಾಗಿ ಪರಿಗಣಿಸಲಾಗಿತ್ತು. ಆದರೆ ಈಗ ಈ ಪ್ರಕರಣದಲ್ಲಿ ಈತ ಆರೋಪಿ, ಈತ ಈಗ ಅಕ್ಯೂಸ್ಡ್, ವಿಚಾರಣೆಗೊಳಪಡಿಸಲಾಗ್ತಾ ಇದೆ. ಈತನ ಅಡ್ರೆಸ್, ಈತನ ಹೆಸರು, ಈತ ಹಿಂದೆ ಏನು ಮಾಡ್ತಾ ಇದ್ದ, Netravathi ತಟಕ್ಕೆ ಬಂದಿದ್ದು ಹೇಗೆ, ಎಲ್ಲವೂ ಬಯಲಾಗಿದೆ. ಬನ್ನಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಧಾರ್ಮಿಕ ಕ್ಷೇತ್ರವೊಂದರಲ್ಲಿ ಭಯಂಕರ ಅಪರಾಧಗಳು ಆಗಿವೆ. ನನಗೆ ಜೀವ ಬೆದರಿಕೆ ಹಾಕಿ ನೂರಾರು ಶವಗಳನ್ನು ನನ್ನ ಕೈಯಿಂದ ಹೂತು ಹಾಕಿಸಿದ್ದಾರೆ. ಪಾಪ ಪ್ರಜ್ಞೆ ಅರಿವಾಗಿ ನಾನು ಬಂದೆ, ಜ್ಞಾನೋದಯ ಆಗಿದೆ ನನಗೆ ಇಷ್ಟು ದಿವಸ ಆದ ಬಳಿಕ ಅಂತ DakshinaKannada ಜಿಲ್ಲಾ SP ಮತ್ತು ಸ್ಥಳೀಯ Police ಸ್ಟೇಷನ್ನಲ್ಲಿ ಜುಲೈ 3ಕ್ಕೆ ಈತ ದೂರನ್ನ ಕೊಟ್ಟಿದ್ರು. ನಂತರ BNS section 211A ಅಡಿಯಲ್ಲಿ ಕೇಸ್ ದಾಖಲಾಗಿತ್ತು. ನಂತರ ಜುಲೈ 11ಕ್ಕೆ ವಕೀಲರೊಂದಿಗೆ Belthangady ಕೋರ್ಟ್ಗೆ ಹಾಜರಾಗಿದ್ದ ದೂರುದಾರ ತಮ್ಮ ಹೇಳಿಕೆಯನ್ನು ದಾಖಲಿಸಿದ್ರು. ತಾವೇ ಹಿಡ್ಕೊಂಡ್ಬಂದಿದ್ದ ಬುರುಡೆಯನ್ನ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ತನಿಖೆ ನಡೆಸಬೇಕು ಅಂತ ಒತ್ತಡ ಹೆಚ್ಚಾಗಿದ್ದರಿಂದ ರಾಜ್ಯ ಸರ್ಕಾರ ಪ್ರಣವ್ ಮೊಹಂತಿ ನೇತೃತ್ವದಲ್ಲಿ SIT ರಚನೆ ಮಾಡಿತ್ತು. SIT ತಂಡ ನಿರಂತರ 15ಕ್ಕೂ ಅಧಿಕ ದಿನಗಳ ಕಾಲ ಶೋಧ ನಡೆಸಿತ್ತು. ದೂರುದಾರ ಹೇಳಿದ ಕಡೆ ಎಲ್ಲ ಎರಡೆರಡು JCB ತಂದು ಕಾರ್ಮಿಕರನ್ನು ಬಳಸಿಕೊಂಡು ಅಗದ್ರೂ ಕೂಡ ಈತ ಹೇಳಿದ್ದ ಆರೋಪಗಳಿಗೆ, ಈತ ಮಾಡಿದ್ದ ಭಯಾನಕ ಆರೋಪಗಳಿಗೆ ಸಪೋರ್ಟಿಂಗ್ ಆಗಿ ಏನೂ ಸಿಗಲಿಲ್ಲ. ಅಷ್ಟು ಮಾತ್ರ ಅಲ್ಲ, ಕಂಪ್ಲೇಂಟ್ ಕೊಡೋಕ್ಕಿಂತ ಮುಂಚೆ ಜಡ್ಜ್ಗೆಲ್ಲ ಈತ ತನ್ನ ಬುರುಡೆ ತೋರಿಸಿದ್ನಲ್ಲ, ಅದನ್ನು ಕೂಡ ವಿಡಿಯೋ ಮಾಡಿ ರಾಷ್ಟ್ರೀಯ ಮಟ್ಟದ ಮಾಧ್ಯಮದಲ್ಲೆಲ್ಲ ಪ್ರಸಾರ ಮಾಡಂಗೆ ಮಾಡಿದ್ರು. ಕಾಡಲ್ಲಿ ಕತ್ತಿ ಹಿಡ್ಕೊಂಡು ಹೋಗಿ ಹಿಂಗೆ ಹಿಂಗೆ ಮಾಡಿಕೊಂಡು ಬುರುಡೆ ಸಿಕ್ತು ನೋಡಿ ಅಂತ ಹೇಳಿ. ಆದ್ರೆ ಈಗ ಆ ಬುರುಡೆ ಕೂಡ ಫೇಕ್. ಎಲ್ಲಿಂದನೋ ಯಾರೋ ತಂದುಕೊಟ್ಟ ಬುರುಡೆಯನ್ನು ಈತ ಹಿಡ್ಕೊಂಡ್ಬಂದು ನಾನು ಹೂತಿದ್ದ ದೇಹದ ಬುರುಡೆ ಅಂತ ಹೇಳಿ ತೋರಿಸಿದ್ದ ಅನ್ನೋದು ಈಗ ಬಯಲಾಗ್ತಾ ಇದೆ. ನೋಡಿ ಸ್ನೇಹಿತರೆ, ಅನಾಮಿಕನ ಸ್ಟೇಟ್ಮೆಂಟ್. ಕೆಲವರು ನನಗೆ ಈ ರೀತಿ ಹೇಳುವಂತ ಹೇಳಿದ್ರು. ಡಿಸೆಂಬರ್ ಕೊನೆ ವಾರದಲ್ಲಿ ತಮಿಳುನಾಡಿನ ಈರೋಡ್ನಲ್ಲಿದ್ದ ನನ್ನನ್ನ ಈ ಧಾರ್ಮಿಕ ಕ್ಷೇತ್ರದ ವಿರೋಧಿ ಗ್ಯಾಂಗ್ ಕಾಂಟ್ಯಾಕ್ಟ್ ಮಾಡ್ತು. ಬುರುಡೆ ತಗೊಂಡು ಕೋರ್ಟ್ಗೆ ಒಪ್ಪಿಸು ಅಂತ ಹೇಳಿದ್ರು. ಅದರಂತೆ ನಾನು ಕೋರ್ಟ್ಗೆ ಒಪ್ಪಿಸಿದೆ. ಬುರುಡೆ ಎಲ್ಲಿದ್ದು ಅಂತಾನೂ ನನಗೆ ಗೊತ್ತಿಲ್ಲ ಅಂತ ಅನಾಮಿಕ SIT ಮುಂದೆ ಬಾಯ್ಬಿಟ್ಟಿದ್ದಾನೆ. ಜೊತೆಗೆ ಪ್ರಕರಣದ ಮುಖ್ಯ ನಾಯಕ ನೀನು ಅಂತ ನನಗೆ ಬ್ರೈನ್ ವಾಶ್ ಮಾಡಿದ್ರು. ನಿನ್ನಿಂದಲೇ ಈ ಕೇಸ್ಗೆ ರೋಚಕ ತಿರುವು ಸಿಗ್ತಾ ಇದೆ. ನೀನೊಬ್ಬ ಹೀರೋ, ಯಾವುದೇ ಕಾರಣಕ್ಕೂ ನೀನು ಭಯಪಡೋ ನೆಸೆಸಿಟಿ ಇಲ್ಲ. ತನಿಖೆಯಾದ ನಂತರ ಹಲವು ಜನ ದೂರುದಾರರು ಬರ್ತಾರೆ, ಎಲ್ಲ ತನಿಖೆ ನಡೆಯುತ್ತೆ, ಆವಾಗ ನಿಂದೇನಾಗಲ್ಲ ಅಂತ ಹೇಳಿ ಭರವಸೆ ಕೊಟ್ಟಿದ್ರು ಅಂತ ಈ ವ್ಯಕ್ತಿ SIT ತನಿಖೆ ಮುಂದೆ ಬಾಯ್ಬಿಟ್ಟಿದ್ದಾರೆ. ಆರಂಭದಲ್ಲಿ ಬೆಂಗಳೂರಲ್ಲಿ ನನಗೆ ಸ್ವಲ್ಪ ಟ್ರೈನಿಂಗ್ ಕೂಡ ಕೊಟ್ಟಿದ್ರು. ಪೊಲೀಸರು ಕೇಳಿದಾಗ ಯಾವ ರೀತಿ ಉತ್ತರ ಹೇಳಬೇಕು ಅನ್ನೋದನ್ನ ಮುಂಚೆ ನನಗೆ ಟ್ರೈನ್ ಮಾಡಲಾಗಿತ್ತು. ಆಮೇಲೆ ಸೂತ್ರಧಾರರು ಹೇಳಿದ ಹಾಗೆ ನಾನು ಪಾತ್ರ ಮಾಡ್ತಾ ಇದ್ದೆ. ಅವರು ಹೇಳಿದಂತೆ ನಾನು ಮಾಹಿತಿ ಕೊಡ್ತಾ ಇದ್ದೆ. ನಾನಿಲ್ಲಿ ಪಾತ್ರಧಾರನಷ್ಟೇ, ನಂದೇನು ತಪ್ಪಿಲ್ಲ, ಬೇರೆಯವ್ರು ಮಾಡಿಸಿರೋದು ಅಂತ ಈತ SIT ಮುಂದೆ ಹೇಳ್ಕೊಂಡಿದ್ದಾರೆ. ಹಾಗಿದ್ರೆ ಈ ಬಂಧನ ಯಾಕೆ? ದುರುದ್ದೇಶ, ಸುಳ್ಳು ಆರೋಪ ಇನ್ನಿತರ ಕಾರಣ ಕೊಟ್ಟು ಅರೆಸ್ಟ್ ಮಾಡಲಾಗಿದೆ. ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆಯಿಂದ ಈತನನ್ನ ರಿಲೀಸ್ ಮಾಡಿ ಈತನನ್ನ ಆರೋಪಿ ಮಾಡಲಾಗಿದೆ. ಈಗ ಸಾಕ್ಷಿ ಬದಲಾಗಿ ಮುಖದ ಪರದೆಯನ್ನ ಕಳಚಿ ಬಿಸಾಕಿದ್ದಾರೆ. ಈತನ ಫೋಟೋವನ್ನು ಕೂಡ ಈಗ ರಿವೀಲ್ ಮಾಡಲಾಗಿದೆ. ಮೊದಲು ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಕೋರ್ಟ್ಗೆ ಹಾಜರುಪಡಿಸುವ ಮುನ್ನ ಮೆಡಿಕಲ್ ಚೆಕಪ್ ಕೂಡ ನಡೆಸಲಾಗಿತ್ತು. ಈಗ Court 10 ದಿನಗಳ SIT ಕಸ್ಟಡಿಗೆ ಕೊಟ್ಟಿದೆ. Belthangady Court ಈ ಆದೇಶ ನೀಡಿದೆ. ಜೊತೆಗೆ ಈ ಆರೋಪಿ ಹಿಂದೆ ಇನ್ನೂ ಸಾಕಷ್ಟು ಜನ ಇದ್ದಾರೆ, ಹೀಗಾಗಿ ವಿಸ್ತೃತ ತನಿಖೆ ಮಾಡೋ ಅಗತ್ಯ ಇದೆ ಅಂತ SITನೇ ಕೋರ್ಟ್ಗೆ ಹೇಳಿದೆ. ಇನ್ನೂ ತುಂಬಾ ಜನರ ಬುಡಕ್ಕೆ ಬಿಸಿ ನೀರು ನಿಧಾನಕ್ಕೆ ಹರ್ಕೊಂಡು ಬರ್ತಾ ಇದೆ. ಈ ತನಿಖೆಯ ಮಾಹಿತಿ ಪ್ರಕಾರ ಈ ಅನಾಮಿಕ MaskMan ಅನ್ನ CN Chinnaiah ಅಂತ ಗುರುತಿಸಲಾಗಿದೆ. ಈಗ ಎಲ್ಲರೂ ಈತನನ್ನ ಬುರುಡೆ ಚಿನ್ನ ಅಂತ ಹೇಳಿ ನಿಕ್ನೇಮ್ ಇಟ್ಟು ಕರೀತಾ ಇದ್ದಾರೆ. ಮಂಡ್ಯ ಜಿಲ್ಲೆಯ ಚಿಕ್ಕಬಳ್ಳಿ ಗ್ರಾಮದಾತ. ಹಲ್ಲೆಗೆರೆಯಲ್ಲಿ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಿದ್ದಂಥ ಮನುಷ್ಯ. ಬಳಿಕ ಇಟ್ಟಿಗೆ ಫ್ಯಾಕ್ಟರಿಯಲ್ಲೂ ಕೆಲಸ ಮಾಡ್ಕೊಂಡಿದ್ರು. 25 ವರ್ಷಗಳ ಹಿಂದೆ ಈತ ನಿರ್ದಿಷ್ಟ ಧಾರ್ಮಿಕ ಸ್ಥಳಕ್ಕೆ ಹೋಗಿ ಅಲ್ಲಿ ಕಸ ಗುಡಿಸೋದು, ಬಾತ್ರೂಮ್ ತೊಳೆಯೋ ಕೆಲಸವನ್ನ ಮಾಡ್ತಿದ್ರು, ಸ್ವಚ್ಛತಾ ವ್ಯಕ್ತಿಯಾಗಿ. ಆದರೆ ಒಡವೆ ಕಳ್ಳತನ ಮಾಡಿದ ಆರೋಪದಿಂದ ಅಲ್ಲಿಂದ ಓಡಿಸಲಾಗಿತ್ತು ಅಂತ ಆ ಊರಿನವರೇ ಹೇಳಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಆ ಕ್ಷೇತ್ರದ ವ್ಯಾಪ್ತಿಯಲ್ಲಿ, ಟೆಂಪಲ್ ವ್ಯಾಪ್ತಿಯಲ್ಲೇ ಮಾಂಸಾಹಾರವನ್ನೆಲ್ಲ ಈತ ಅಡುಗೆ ಮಾಡ್ತಾ ಇದ್ರು ಅನ್ನೋ ಆರೋಪವನ್ನು ಕೂಡ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಚಿನ್ನಯ್ಯನ ಮೊದಲ ಪತ್ನಿ ಕೂಡ ಹಣಕ್ಕಾಗಿ ಏನು ಬೇಕಾದರೂ ಮಾಡ್ತಿದ್ದ ಅಂತ ಈ ವ್ಯಕ್ತಿ ಮೇಲೆ ಆರೋಪ ಮಾಡಿದ್ದಾರೆ. ಬಳಿಕ 5-6 ವರ್ಷಗಳ ಹಿಂದೆ ಮತ್ತೆ ತಮ್ಮ ಗ್ರಾಮಕ್ಕೆ ಈ ವ್ಯಕ್ತಿ ಹೋಗಿದ್ರು. 2 ವರ್ಷಗಳ ಹಿಂದೆ ತಮಿಳುನಾಡಿನ ಈರೋಡ್ನ ಚಿಕ್ಕರಸಿನ ಪಾಳ್ಯದಲ್ಲಿ ಇದ್ರು. ಬಳಿಕ ಅಲ್ಲಿಂದ ಬಂದು ಉಜಿರೆ ಗ್ರಾಮ ಪಂಚಾಯಿತಿಯಲ್ಲಿ ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸಕ್ಕೆ ಸೇರಿದ್ರು. ಅಲ್ಲಿ ಜಯಂತ್ ಟಿ ಪರಿಚಯ ಆಯಿತು ಅಂತ ಹೇಳ್ಕೊಂಡಿದ್ದಾರೆ. ಈ ಅನಾಮಿಕನ ಬಂಧನಕ್ಕೆ ಸಂಬಂಧಪಟ್ಟಂತೆ ಹೋಮ್ ಮಿನಿಸ್ಟರ್ Parameshwar ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಸಾಕ್ಷಿ ದೂರುದಾರನ ಬಂಧನ ಆಗಿರೋದು ನಿಜ, SIT ತನಿಖೆ ನಡೀತಾ ಇದೆ. ಈ ಹಂತದಲ್ಲಿ ನಾನೇನು ಸ್ಟೇಟ್ಮೆಂಟ್ ಕೊಡಲ್ಲ. ಸುಜಾತಾ ಭಟ್ ಮತ್ತು ಸಾಕ್ಷಿ ದೂರುದಾರನ ಹಿಂದೆ ದೊಡ್ಡ ನೆಟ್ವರ್ಕ್ ಇದೆ, ಜಾಲ ಇದೆ ಅನ್ನೋ ಆರೋಪದ ಬಗ್ಗೆ ನಾನು ಇವಾಗಲೇ ಏನೂ ಹೇಳಲ್ಲ. SIT ಎಲ್ಲವನ್ನ ಬಯಲಿಗೆಳೆಯುತ್ತೆ. SITಯ ಅಂತಿಮ ವರದಿ ಬರೋವರೆಗೂ ವೆಯ್ಟ್ ಮಾಡೋಣ ಅನ್ನೋ ಹೇಳಿಕೆ ಕೊಟ್ಟಿದ್ದಾರೆ. ತುಂಬ ಜನ ಕೇಳ್ತಿದ್ದಾರೆ, ಫಸ್ಟ್ ಈತನನ್ನೇ ನೀವು ವಿಚಾರಿಸಬೇಕಾಗಿತ್ತು, ಮಂಪರು ಪರೀಕ್ಷೆ ಮಾಡಬೇಕಾಗಿತ್ತು ಅಂತ ಇವಾಗ ಹೇಳ್ತಿದ್ದಾರೆ. ಆದರೆ ಸ್ನೇಹಿತರೆ, ಯಾವ ರೀತಿ ಜನರನ್ನ ಸಂಮೋಹನಗೊಳಿಸಲಾಗಿತ್ತು ಈ ಕೇಸ್ನಲ್ಲಿ ಅಂತ ಹೇಳಿದ್ರೆ, SITಯನ್ನೇ ಬೈತಾ ಇದ್ರು. ಒಂದು ವೇಳೆ SIT ಗುಂಡಿ ಅವ್ರು ಕೇಳಿದಲ್ಲೆಲ್ಲ ಗುಂಡಿ ತೆಗೆದಿಲ್ಲ ಅಂದಿದ್ರೆ ಬಿಡ್ತಾ ಇರಲಿಲ್ಲ. ಅಗೇನ್ SIT ಮೇಲೂ ಕೂಡ ಆರೋಪ ಮಾಡಿ SITನೇ ಸುಳ್ಳು, SIT ಮೋಸ ಮಾಡಿದೆ, ತೋಡಿದ್ರೆ ಗೊತ್ತಾಗ್ತಿತ್ತು ಅಂತ ಹೇಳಲಾಗ್ತಿತ್ತು. ಹಾಗಾಗಿ SIT ಅದಕ್ಕೆ ಅವಕಾಶ ಕೊಟ್ಟಿಲ್ಲ. ಎಷ್ಟು ಕಡೆ ತೋರಿಸ್ತೀರಾ ಅಲ್ಲೆಲ್ಲ ಗುಂಡಿ ತೆಗಿತೀವಿ ಅಂತ ಹೇಳಿ ತಾಳ್ಮೆಯಿಂದ ತೋಡಿದ್ದಾರೆ. ಅದಾದಮೇಲೆ ಏನು ಹೇಳಿದ್ರು, GPR ಯಂತ್ರ ತಂದು ಮಾಡಿ ಗ್ರೌಂಡ್ನ ರೆಡಾರಲ್ಲಿ ಸ್ಕ್ಯಾನ್ ಮಾಡಿ ನೋಡಿ, ಅಡಿಗಡೆ ಇದ್ರೆ ಗೊತ್ತಾಗುತ್ತೆ ಅಂತ ಹೇಳಿ. ಅವರು IPS ಆಫೀಸರ್ಗಳ್ರಿ ಅವರು, ಅವರಿಗೇನು ಚೈಲ್ಡ್ಗಳಲ್ಲ ಅವರು. ಅವರಿಗೆ ಡೇ 1 ಡೇ 2 ಅಷ್ಟೊತ್ತಿಗೆ ಒಂದು ಐಡಿಯಾ ಬಂದಿರುತ್ತೆ ಅಲ್ಲಿ ಏನು ನಡೀತಿದೆ ಅಂತ ಹೇಳಿ. ಬಟ್ SIT ಅವರು ತಾಳ್ಮೆಯಿಂದ ಇವರು ಹೇಳಿದ್ದನ್ನೆಲ್ಲದನ್ನೂ ಮಾಡಿ ಆಮೇಲೆ ತಮ್ಮ ಕೆಲಸವನ್ನು ಶುರು ಮಾಡಿದ್ದಾರೆ. ಈಗ ಗ್ರೌಂಡ್ ಪೆನೆಟ್ರೇಟಿಂಗ್ ರೆಡಾರ್ ಕೂಡ ತಂದು ತನಿಖೆ ಮಾಡಿ ಇನ್ನೇನು ಆರೋಪ ಮಾಡೋಕೆ ಉಳಿದಿರಬಾರ್ದು, ಎಲ್ಲ ಅವಕಾಶಗಳನ್ನು ಕೊಟ್ಟು ಈಗ SIT ಜಾಲಾಡೋಕೆ ಶುರು ಮಾಡಿದ್ದಾರೆ ಜನ್ಮನ. ಹೀಗಾಗಿ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಈ ಕೇಸ್ಗೆ ಸಂಬಂಧಪಟ್ಟಂತೆ ಬಹಳ ಕುತೂಹಲ ಮನೆ ಮಾಡಿದೆ. ಇನ್ನು ಯಾವ್ಯಾವ ಮೊಟ್ಟೆಗೆ SIT ಕಾವು ಕೊಡುತ್ತೆ, ಇನ್ಯಾವ್ಯಾವ ಮರಿಗಳು ಹೊರಗೆ ಬರುತ್ತೆ ಅನ್ನೋ ಕುತೂಹಲ ಕೂಡ ಮನೆ ಮಾಡಿದೆ. ನಿಮಗೆ ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.